ಎಲ್ಲರಿಗೂ ಕೊಡುವಂತಹ ಮನಸ್ಸು ಬರುವುದಿಲ್ಲ. ಆದರೆ ಮಲಬಾರ್ನವರು ಪ್ರತಿ ವರ್ಷ ಸಮಾಜಕ್ಕಾಗಿ ಸಹಾಯ ಮಾಡುತ್ತಾ ಏನನ್ನಾದರೂ ಕೊಡುತ್ತಾ ಬಂದಿದ್ದಾರೆ. ಈಗಾಗಲೇ ಸಾಕಷ್ಟು ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮಕ್ಕಳೇ, ಬರೀ ಪರೀಕ್ಷೆಗಾಗಿ ಓದಬೇಡಿ, ನಿಮ್ಮ ಸಾಮಾನ್ಯ ಜ್ಞಾನ ಮತ್ತು ವ್ಯಕ್ತಿತ್ವ ವಿಕಸನಕ್ಕಾಗಿ ಓದಿ. ಅನಾಥರಿಗೆ ಸಮಾಜದಲ್ಲಿ ಅತಿ ಹಿಂದುಳಿದ ವರ್ಗ ಎಂದು ಪರಿಗಣಿಸಬೇಕು ಹಾಗೂ ನಿಜವಾಗಿ ಇವರಿಗೆ ರಿಸರ್ವೇಷನ್ ಕೊಡಬೇಕು. ಅನಾಥರ ಬಗ್ಗೆ ನಾವುಗಳು ಹೆಚ್ಚಿನ ಗಮನವನ್ನು ವಹಿಸಬೇಕು ಎಂದು ಕರ್ನಾಟಕ ಸರ್ಕಾರದ ಹಿಂದುಳಿದ ಆಯೋಗಗಳ ಅಧ್ಯಕ್ಷರಾದ ಜಯಪ್ರಕಾಶ್ ಹೆಗ್ಡೆ ಅವರು ಮಲಬಾರ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಫೆಬ್ರವರಿ ಇಪ್ಪತ್ನಾಲ್ಕರಂದು ನಡೆದಂತಹ ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮ ಹಾಗೂ ಹಸಿವು ಮುಕ್ತ ಜಗತ್ತು ದಿನ ಅಧಿಕೃತ ಚಾಲನೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. Malabar gold and diamonds Udupi ಸಂಸ್ಥೆಯ ಮಲಬಾರ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಜಿಲ್ಲೆಯ ಸರ್ಕಾರಿ ಹಾಗೂ ಅನುದಾನಿತ ನಲವತ್ತು ಕಾಲೇಜುಗಳ ವಿದ್ಯಾರ್ಥಿನಿಯರಿಗೆ ಹದಿನೈದು ಲಕ್ಷ ಮೊತ್ತದ ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮ ಹಾಗೂ ಹಸಿವು ಮುಕ್ತ ಜಗತ್ತು ದಿನ ಅಧಿಕೃತ ಚಾಲನೆ ಕಾರ್ಯಕ್ರಮ ಬನ್ನಂಜೆಯ ನಾರಾಯಣಗುರು ಸಭಾಭವನದಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಒಟ್ಟು ಇನ್ನೂರ ಅರವತ್ತಾರು ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನವನ್ನು ವಿತರಿಸಲಾಯಿತು. ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮದ ಬಳಿಕ ಹಸಿವು ಮುಕ್ತ ದಿನಕ್ಕೆ ಅಧಿಕೃತ ಚಾಲನೆಯನ್ನು ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಮಾರುತಿ ಡಿಡಿಪಿಯು Udupi ಜಿಲ್ಲೆ, ಡಾಕ್ಟರ್ ಜೆರಾಲ್ಡ್ ಪಿಂಟೋ ನಿವೃತ್ತ ಪ್ರಾಂಶುಪಾಲರು ಮಿಲಾಗ್ರಿಸ್ ಕಾಲೇಜು ಸಂತೆಕಟ್ಟೆ, ಫಾರೂಕ್ ಚಂದ್ರನಗರ ಸಮಾಜ ಸೇವಕರು ಸಂಧ್ಯಾ ಶೆಣೈ, ಮಲಬಾರ್ ಗೋಲ್ಡ್ Udupi ಶಾಖಾ ಮುಖ್ಯಸ್ಥ ಹಫೀಜ್ ರೆಹಮಾನ್, ಪ್ರಾದೇಶಿಕ ಉಸ್ತುವಾರಿ ಹೈದರ್ ಕೆಎ, ಪ್ರಮುಖರಾದಂತಹ ಪುರಂದರ ತಿಂಗಳಾಯ, ರಾಘವೇಂದ್ರ ನಾಯಕ್, ತಂಜೀಮ್ ಶಿರ್ವಾ, Udupi ಶಾಖೆ ಮಲಬಾರ್ ವ್ಯವಸ್ಥಾಪಕರು ಹಾಗೂ ಸಹಾಯಕ ವ್ಯವಸ್ಥಾಪಕರು ಉಪಸ್ಥಿತರಿದ್ದರು.
ಚಪ್ಪಾಳೆಯ ಮೂಲಕ ಸ್ವಾಗತ.
ಹಂಚ್ಕೊಡು.
Soumya Deeksha, Government P U College Sanoor, Anupama Samriddhi, Government P U College, Government P U College Perdoor, Sridevi, Government P U College Tekkatte, Akshata, Government P U College, Lakshmi, Government P U College Kundapura, Khushi, Government P U College Brahmavar, Ashika, S V S P U College, P U College Padukere.
Thank you. ಸ್ನೇಹಿತರೆ, ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಈ ಒಂದು ಕಾರ್ಯಕ್ರಮದ
ಜಾತಿ ಮತ್ತು ಇವೆಲ್ಲವನ್ನು ಹೊರತಾಗಿ ಒಂದು ಸಂಬಂಧ ಬರ್ತದಲ್ಲ ನಿಮ್ಮ ಮಧ್ಯೆ ಮಕ್ಕಳಲ್ಲಿ, ಅದನ್ನು ನಮ್ಮಲ್ಲಿ ಸ್ವಲ್ಪ
ನಾವು ಲಕ್ಷಾಂತರ ಜನರ ಜೀವನವನ್ನು ಮುಟ್ಟಿದ್ದೇವೆ. ಹಂಗರ್ ಫ್ರೀ ವರ್ಲ್ಡ್ ಪ್ರಚಾರ ಮಾಡುವಂತೆ ಗ್ರ್ಯಾಂಡ್ ಹೋಮ್ ತಾನಲ್ ದಯಾ ರಿಹ್ಯಾಬಿಲಿಟೇಷನ್ ಟ್ರಸ್ಟ್ ಸಹಯೋಗದ ಮೂಲಕ ಪ್ರಾರಂಭವಾಗಿದೆ. ವಿದ್ಯಾನಿಲಯಗಳು, ಆರೋಗ್ಯ ಸೇವೆ ಮತ್ತು ಹೌಸಿಂಗ್ ಬೆಂಬಲದ ಹಂಚಿಕೊಂಡಿದ್ದೇವೆ. ಎಂಸಿಟಿ ಭಾರತ ಮತ್ತು ವಿಶ್ವದ ಜನರಿಗೆ ಜೀವನಕ್ಕೆ ಪರಿಣಾಮ ಬೀರುತ್ತಿದೆ. ನಾವು ಕೇವಲ ಸಂಸ್ಥೆಯಲ್ಲಿದ್ದುಕೊಂಡಿದ್ದೇವೆಲ್ಲವನ್ನು ಅಲ್ಲದೆ, ಕನಸುಗಳ ಬೋಧನೆಯ ಚಿಹ್ನೆಯು ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಮೌಲಿಕ ಮೂರು ಗಾಣಿಕೆಗಳ ರೂಪಣೆಯೂ ಆಗಿದ್ದೇವೆ.
ಪ್ರತಿ ವರ್ಷ ಮಲಬಾರ್ ಚಾರಿಟೇಬಲ್ ಟ್ರಸ್ಟ್ ಅವರು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನು ಕೊಡುವಂಥ ಕಾರ್ಯಕ್ರಮ ಇದೆ. ಅದಕ್ಕೆ ಇಷ್ಟು ವರ್ಷ ಅವರು ಅವರ ಶೋರೂಮ್ನ ಒಳಗೆ ಮಾಡ್ತಾರೆ. ಈ ಬಾರಿ ಹೆಚ್ಚು ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನು ಕೊಡುವ ಉದ್ದೇಶದಿಂದ ದೊಡ್ಡ ಹಾಲನ್ನು ತಗೊಂಡಿದ್ದಾರೆ. Let me compliment Malabar Gold Charitable Trust. ಒಳ್ಳೆಯ ಕೆಲಸವನ್ನು ಮಾಡ್ತಾರೆ. ಕೇವಲ ಸ್ಕಾಲರ್ಶಿಪ್ ಅನ್ನು ಮಾತ್ರ ಅಲ್ಲ, ಅವರು ತೋರಿಸಿದ್ರು ತಮಗೆ ವಿವಿಧ ಕ್ಷೇತ್ರದಲ್ಲಿ ಸಹಾಯವನ್ನು ಮಾಡ್ತಾರೆ. ಮೆಡಿಕಲ್ಲಿ, ಮನೆ ಕಟ್ಟಲಿಕ್ಕೆ ಸಹಾಯ ಮಾಡ್ತಾರೆ, ಬಡವರಿಗೆ ಸಹಾಯ ಮಾಡ್ತಾರೆ. ನಾನು ವೈದ್ಯಕೀಯ ವೆಚ್ಚಕ್ಕೆ ಸಹ ಕೊಡ್ತಾರೆ. ಅದರೊಟ್ಟಿಗೆ ಕೋವಿಡ್ ಸಂದರ್ಭದಲ್ಲಿ ಎಲ್ಲ ಕಡೆಯಲ್ಲಿ ಕಿಟ್ ಅನ್ನು ಕೊಟ್ಟಿದ್ದರು. ನಾನು ನಮ್ಮ ಹಳ್ಳಿಗಳಿಗೆಲ್ಲ ತರಿಸ್ಕೊಟ್ಟಿದ್ದೆ. ಅದು ಪ್ರಾಬ್ಲಿ ಎಲ್ಲರಿಗೂ ಮನಸ್ಸು ಬರುವುದಿಲ್ಲ ಕೊಡ್ಲಿಕ್ಕೆ. ಹಣದ ಶ್ರೀಮಂತಿಗೆ ಸ್ವಲ್ಪ ಹೃದಯ ಶ್ರೀಮಂತಿಕೆ ಇದ್ರೆ ಇದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಸರಿಯಾಗಿ ನನಗೆ ಒಂದು ಪುಸ್ತಕವನ್ನು ಕೊಟ್ಟಿದ್ದಾರೆ ಅವರು. ಅದು ಯಾಕೆ ನನಗೆ ಬಂದು ಗೊತ್ತಾಗ್ಲಿಲ್ಲ ನನಗೆ. ಮುಸ್ಸಂಜೆಯ ಪಯಣ, ಮುಸ್ಸಂಜೆ ಅಂತ ಪ್ರಯಾಣ, it's only the number. ನಂದು ಏಜ್ is my number. ಅದಕ್ಕೆ ನಿಮಗೆ ಒಂದು ಮಾತನ್ನು ಹೇಳ್ತೇನೆ. ಎಪ್ಪತ್ತು ವರ್ಷಕ್ಕೂ ಓದುವ ಅಭ್ಯಾಸ ಇದೆ. ನಾನು ಈಗ ನಿಮ್ಮ ಹಾಗೆ ಇಪ್ಪತ್ತು ವರ್ಷದವನಾಗಿದ್ದೇನೆ. ಆದ್ರೆ ನೀವು ಹೀಗೆ ಓದೋದನ್ನು ಬಿಟ್ಟು ನೀವು ಎಪ್ಪತ್ತು ವರ್ಷದಾಗ ಆಗ್ತೀರಿ. ಅದಕ್ಕೋಸ್ಕರ you you have to be very careful. ನೀವು ಆ ಸ್ವಲ್ಪ ಆಕ್ಟಿವ್ ಆಗಿರ್ಬೇಕಾದ್ರೆ ಕೀಪ್ ರೀಡಿಂಗ್. ಬರೀ ಪರೀಕ್ಷೆಗೋಸ್ಕರ ಅಲ್ಲ, ಇಂಪ್ರೂವ್ your general knowledge. ನಿಮ್ಮ ವ್ಯಕ್ತಿತ್ವದ ವಿಕಸನ ಆಗಬೇಕಾದ್ರೆ, ಅವರು ಸ್ಕಾಲರ್ಶಿಪ್ ಕೊಡುವಂಥದ್ದು ಪರೀಕ್ಷೆ ದುಡ್ಡು ಕಟ್ಟಲಿಕ್ಕೆ ಮಾತ್ರ ಅಲ್ಲ. ಒಂದು it's A token. ನಿಮ್ಮ ಎಲ್ರಿಗೂ ಸಹಾಯವನ್ನು ಮಾಡಬೇಕು, ಉತ್ತೇಜನವನ್ನು ಮಾಡಲಿಕ್ಕೋಸ್ಕರ ಈ ಒಂದು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ದಾರೆ. ಅದು ನಿಮ್ಮ ಮನಸ್ಸಿನಲ್ಲಿದ್ದರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನೀವು ಇನ್ನೂ ಹೆಚ್ಚಿಗೆ ಕಲಿಯುವ ಪ್ರಯತ್ನವನ್ನು ಮಾಡ್ತಾರೆ. ಯಾಕಂದ್ರೆ actually it's a competitive world.